ಹರೇ ಶ್ರೀನಿವಾಸ. ಈ ದಿವಸ ನಾನು ಮಾಡಿದ ಕೆಲವೊಂದು ಎಳೆ ಬತ್ತಿ ಮಾಡುವುದನ್ನು ತೋರಿಸುತ್ತಾ ಇದ್ದೇನೆ. ಮೊದಲು ಹತ್ತಿಯನ್ನು ಕಸರು ತೆಗೆದು ಕಾಳು ತೆಗೆದು ಹಿಂಜಿ ಇಟ್ಟುಕೊಳ್ಳಬೇಕು. ಎಲ್ಲ ಕೆಲಸಗಳನ್ನು ನಾವೇ ಮಾಡಿದಷ್ಟು ಶ್ರೇಷ್ಠ ಫಲ ಉಂಟು. ಬೇರೆಯವರಿಂದ ಸಹಾಯ ಪಡೆದರೆ ನಮಗೆ ಬಂದ ಫಲದಲ್ಲಿ ಆರು ಆಣೆ ಭಾಗ ಬೇರೆಯವರಿಗೆ ಹೋಗುವುದೆಂದು ಹೇಳಲ್ಪಟ್ಟಿದೆ. ಆದ್ದರಿಂದ ಶಕ್ಯವಾದಷ್ಟು ನಾವೇ ಮಾಡುವುದು ಉತ್ತಮ. ಇನ್ನು ಸೋಮವಾರ ಹಾಗೂ ಅಮಾವಾಸ್ಯೆಯ ದಿನ ಹತ್ತಿಯ ಯಾವುದೇ ಕೆಲಸವನ್ನು ಮಾಡಬಾರದು. ಹುಣ್ಣಿಮೆ ಹಾಗೂ ಮಂಗಳವಾರದಂದು ಕಸರು ತೆಗೆಯಲು ಹಾಗೂ ಬತ್ತಿ ಮಾಡಲು ಬರುತ್ತದೆ, ಕಾಳು ತೆಗೆಯಲು ಬರುವುದಿಲ್ಲ. ಉಳಿದ ಎಲ್ಲ ದಿನಗಳಲ್ಲಿ ಬರುತ್ತದೆ. ಸೂರ್ಯಾಸ್ತದ ನಂತರ ಬತ್ತಿ ಮಾಡಲು ಕಾಲು ತೆಗೆಯಲು ಬರುವುದಿಲ್ಲ, ಕಸರು ತೆಗೆಯಲು ಬರುತ್ತದೆ. ಇನ್ನು ನಿತ್ಯಕ್ಕೆ ಬೇಕಾಗುವ ಗೆಜ್ಜೆ ವಸ್ತ್ರವನ್ನು ರಾತ್ರಿಯೂ ಮಾಡಬಹುದೆಂದು ಹೇಳುತ್ತಾರೆ. ಆದರೆ ಲಕ್ಷ ಗೆಜ್ಜೆ ವಸ್ತ್ರ, ಬತ್ತಿ ಯಾವುದೇ ಕೆಲಸವನ್ನು ಸೂರ್ಯಾಸ್ತದ ಮೊದಲು ಮಾಡಬೇಕು. ಇವು ನಾನು ಮಾಡಿದ ಹಾಗೆ ಹೇಳಿದ್ದೇನೆ. ಅವರವರ ಮನೆ ಪದ್ಧತಿ ಹೇಗಿದೆಯೋ ಹಾಗೆ ಮಾಡಬಹುದು.
ಈಗ ನಾನು ಕೆಲವೊಂದು ಎಳೆಬತ್ತಿ ಮಾಡುವುದನ್ನು ಹೇಳ್ತಾ ಇದ್ದೇನೆ. ಮೊದಲಿಗೆ ಎಳೆ ತೆಗೆಯುವುದನ್ನು ತೋರಿಸ್ತಾ ಇದ್ದೇನೆ. ಹೀಗೆ ಸಣ್ಣಗೆ ಎಳೆಯನ್ನು ತೆಗೆದುಕೊಳ್ಳಬೇಕು. ಬಲಗೈಯಲ್ಲಿ ಒತ್ತಿ ಹಿಡಿದರೆ ಸಣ್ಣ ಎಳೆ ಬರುತ್ತದೆ. ಇವತ್ತು ರಾಧಾಕೃಷ್ಣ ಬತ್ತಿ ಹೇಳ್ತಾ ಇದ್ದೇನೆ. ಇವು ನಾಲ್ಕು ಎಳೆಯ ಎರಡು ಹಾಗೂ ಎಂಟು ಎಳೆಯ ಎರಡು. ಒಂದು, ಎರಡು, ಈ ಕಡೆ ಎರಡು, ಈ ಕಡೆ ಎರಡು, ನಾಲ್ಕು ಎಳೆ ಆಯ್ತಲ್ಲ. ಈಗ ನಾಲ್ಕು ಎಳೆಯ ಒಂದು ಬತ್ತಿ. ಈ ಬತ್ತಿಯನ್ನು ಗೋಕುಲಾಷ್ಟಮಿಯಿಂದ ಮೊದಲು ಮಾಡಿ ಮುಂದಿನ ಗೋಕುಲಾಷ್ಟಮಿಯವರೆಗೆ ಒಂದು ವರ್ಷ ನಿತ್ಯವೂ ಹಚ್ಚಬೇಕು. ರಾಧಾಕೃಷ್ಣನಿಗೆ ಹಚ್ಚಿ ತುಪ್ಪದಲ್ಲಿ ತೋಯಿಸಿ ರಾಧಾಕೃಷ್ಣನಿಗೆ Aarati ಮಾಡಬೇಕು. ಒಂದು, ಎರಡು.
एक एक दिस बड़ा मस्त हो गया है।
ಎರಡು ನಾಲ್ಕು ಎಳೆಯ ಹಾಗೂ
नहीं नहीं।
ಎರಡು ಎಂಟು ಎಳೆಯ ಬತ್ತಿ ಮಾಡಬೇಕು. ಒಂದು, ಎರಡು, ಈ ಕಡೆ ಎರಡು, ಈ ಕಡೆ ಎರಡು, ನಾಲ್ಕು ಎಳೆಯ ಒಂದು ಬತ್ತಿ ಆಯಿತು.
हाँ।
ಈಗ ಎಂಟು ಎಳೆಯ ಎರಡು ಬತ್ತಿ ಮಾಡಬೇಕು.
अच्छा, कपड़ा है।
ಒಂದು ವರ್ಷ ಹಚ್ಚಿದ ನಂತರ ಕೊನೆಗೆ
ओके।
ನೀಲಾಂಜನ ಅಥವಾ ಹಲಿಗ್ಯಾರ್ತಿ ಅದರನ್ನು ಅದರೊಳಗೆ ಬತ್ತಿ ಇಟ್ಟು ಹಚ್ಚಿ ದಕ್ಷಿಣೆ ಸಹಿತ ಬ್ರಾಹ್ಮಣರಿಗೆ ದಾನ ಕೊಡಬೇಕು.
नहीं नहीं, किसी के घर को जाना, पार्टी करना, यही होता।
ಈಗ ನಾಲ್ಕು ಎಳೆ ಎರಡು ಬತ್ತಿ, ಒಂದು,
घर को घर घूमना। नहीं, अभी बिल्डिंग का डिजाइन थोड़ा साफ हो गया ना।
ಎರಡು, ಎಂಟು ಎಳೆಯ ಎರಡು ಬತ್ತಿ, ಎರಡು, ಮೂರು,
चालू कर दिया।
ನಾಲ್ಕು, ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು, ಎಂಟು ಎಳೆಯ ಎರಡು ಬತ್ತಿ.
हाँ।
ಒಂದು ವರ್ಷದವರೆಗೆ ಹಚ್ಚಿದ ನಂತರ ನಿಮಗೆ ಬೇಕಿದ್ದರೆ ಗೋಕುಲಾಷ್ಟಮಿಯ ದಿನ ನಾಲ್ಕು ಬತ್ತಿ, ಎಲ್ಲಾದರೂ ಕೃಷ್ಣನ ದೇವಸ್ಥಾನಕ್ಕೆ ಹೋದರೆ ನಾಲ್ಕು ಬತ್ತಿ, ನಿಮಗೆ ವಿಶೇಷ ಏನಾದ್ರು ಕೃಷ್ಣನ ಪೂಜೆ ಇದ್ದರೆ ಆವಾಗೂ ಈ ತರಹ ಹಚ್ಚಬಹುದು. ಕೊನೆಗೆ ಕೃಷ್ಣನ Aarati ಹಾಡನ್ನು ಹೇಳಿದ್ದೇನೆ. ಒಂದು, ಎರಡು, ಮೂರು, ನಾಲ್ಕು, ಈ ಕಡೆ ನಾಲ್ಕು, ಈ ಕಡೆ ನಾಲ್ಕು, ಎಂಟು ಎಳೆಯ ಎರಡು ಬತ್ತಿ.
बढ़िया बढ़िया।
ನಾಲ್ಕು ಬತ್ತಿಗಳನ್ನು ದಿನಾಲೂ ಕೃಷ್ಣನಿಗೆ ತುಪ್ಪದಲ್ಲಿ ತೋಯಿಸಿ Aarati ಮಾಡಿ ಹಚ್ಚಬೇಕು. ಎಳೆಯೋ ತೆ ಎಳೆ ತೆಗೆಯುವುದು ಒಂದು ಸ್ವಲ್ಪ ಕಠಿಣ ಆಗ್ತದೆ, ನೋಡಿಕೊಳ್ಳಿ. ಹೀಗೆ ಎಳೆಯನ್ನು ತೆಗೆದು
बहुत अच्छा डिजाइन है।
ಬಲಗೈಯಲ್ಲಿ ಗಟ್ಟಿಯಾಗಿ ಹಿಡಿದರೆ ಎಳೆ ಗಟ್ಟಿಯಾಗುತ್ತದೆ, ಸಣ್ಣಗೆ ಬರುತ್ತದೆ. ಹೀಗೆ ಎಳೆಯನ್ನೇ ತೆಗೆದು ಹೀಗೆ ಒಂದು ಕಡ್ಡಿಯ ಸಹಾಯದಿಂದ ಇದಕ್ಕೆ ಸುತ್ತಿ ಇಡಬೇಕು. ಅಂದರೆ ದೊಡ್ಡ ದೊಡ್ಡ ಹೆಚ್ಚು ಎಳೆಯ ಬತ್ತಿ ಮಾಡುವ ಮುಂದೆ ಉಪಯೋಗವಾಗುತ್ತದೆ. ಹೀಗೆ ಯಾವುದಾದ್ರೂ ಹೂವಿನ ಗಿಡದ ಕಡ್ಡಿ ಅಥವಾ ಪೆನ್ಸಿಲ್ ಅವಕ್ಕೆ ಚೂರು ಚೂರು ತೆಗೆದುಕೊಂಡು ಹೀಗೆ ನಾನು ಸ್ವಲ್ಪ ಮಾಡಿ ಸುತ್ತಿ ಇಟ್ಟಿದ್ದೇನೆ. ಹೀಗೆ ಸುತ್ತಿ ಇಡಬೇಕು. ಇವನು ಹೀಗೆ ಇಡಬೇಕು. ಹತ್ತಿಯನ್ನು ಸ್ವಲ್ಪ ಹೀಗೆ ಬಿಲ್ಲಿನಿಂದ ಹಿಂಜಿದರೆ ಎಳೆ ಸ್ಮೂತಾಗಿ ಬರುತ್ತದೆ, ಸಣ್ಣ ಆಗ್ತದೆ. ಅಂದ್ರೆ ದೊಡ್ಡ ಬತ್ತಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಈಗ ರಾಧಾಕೃಷ್ಣ ಬತ್ತಿ ಮುಗಿಸಿದ್ದೇನೆ. ಮತ್ತೊಂದು ಬತ್ತಿ ಆಮೇಲೆ ಹೇಳ್ತೇನೆ.
ಬೆಳಗಾರುತಿ ಬೆಳಗಾರುತಿ ರಾಧಾಕೃಷ್ಣ ಮೂರುತಿಗೆ ಸಖಿಯಾರತಿ, ರಾಧಾಕೃಷ್ಣ ಮೂರುತಿಗೆ ಸಖಿಯಾರತಿ. ಕುರುಕ್ಷೇತ್ರದಲ್ಲಿ ಅರ್ಜುನ ಸೇರಿ ಸಾರಥಿಯಾಗಿ ರಥವನು ಏರಿ, ಗೀತೆಯನೋದಿ ಸಾರಿ ಹೇಳಿ ಯುದ್ಧ ಮಾಡಿ. ಬೆಳಗಾರುತಿ ಬೆಳಗಾರುತಿ ರಾಧಾಕೃಷ್ಣ ಮೂರುತಿಗೆ ಸಖಿಯಾರತಿ. ತುಂಬಿದ ಸಭೆಯಲಿ ದುಶಾಸನನು ದ್ರೌಪದಿ ಸೀರೆಯ ಸೆಳೆಯುವ ಸಮಯಕ್ಕೆ ಶ್ರೀಕೃಷ್ಣ ಬಾರೋ ದೈವ ತೋರೋ ಅಕ್ಷಯ ನೀಡೋ। ಬೆಳಗಾರುತಿ ಬೆಳಗಾರುತಿ ರಾಧಾಕೃಷ್ಣ ಮೂರುತಿಗೆ ಸಖಿಯಾರತಿ। ಭೀಮಾರ್ಜುನರ ಗರ್ವಹರಣ ಮಾಡಿ ಗಾರುಡಿ ವೇಷವ ಧರಿಸಿದ ಹರಿಗೆ। ಶ್ರೀಕೃಷ್ಣ ಬಾರೋ ದಯವ ತೋರೋ ಅಭಯ ನೀಡೋ। ಬೆಳಗಾರುತಿ ಬೆಳಗಾರುತಿ ರಾಧಾಕೃಷ್ಣ ಮೂರುತಿಗೆ ಸಖಿಯಾರತಿ। ರಾಧಾಕೃಷ್ಣ ಮೂರುತಿಗೆ ಸಖಿಯಾರತಿ। ಹರೇ ಶ್ರೀನಿವಾಸ.